ಕೇಳಿಸುತ್ತಲ್ಲ ಎಲ್ಲರಿಗೂ? ಕೇಳಿಸುತ್ತಪ್ಪ ಆ ಕಡೆ? ಈಗ ನೋಡಿ, ಆಕ್ಚುಲಿ ನಾನು ನಿನ್ನೆನಾ ಮೊನ್ನೆ ಅವತ್ತೇ ಬರೋನಿದ್ದೆ, ಬಟ್ ಇನ್ನೊಂದು ಯಾವುದೋ ಅಲ್ಲಿ ಬಹಳ ಇಂಪಾರ್ಟೆಂಟ್ ಇವೆಂಟ್ ಇತ್ತು ಅಂತ ಅವತ್ತು ಬರೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ DCP ಅವ್ರು ಕಳಿಸಿದ್ದೆ ಅವತ್ತು. ಈಗ ನಾನು ಕಳೆದ 2, 2.5 ತಿಂಗಳು, 3 ತಿಂಗಳಿಂದ ನಿರಂತರವಾಗಿ ಒಂದು ವಿಷಯ ಹೇಳ್ತಾ ಇದ್ದೀನಿ. ಏನಂದ್ರೆ, ಈ ಮೀಟರ್ ಬಡ್ಡಿ, ವಾರದ ಬಡ್ಡಿ, 15 ದಿವಸದ ಬಡ್ಡಿ, ದಿನದ ಬಡ್ಡಿ, 5 ರೂಪಾಯಿ 10 ರೂಪಾಯಿ ಬಡ್ಡಿ, ಈ ಥರದ್ದು ಏನಿದೆ ಅಂಥದ್ದು ನಡೆಸೋರ್ ಬಗ್ಗೆ ಮತ್ತೆ ಆ ಥರ ನಡೆಸೋಂಥ ಸಂದರ್ಭದಲ್ಲಿ ನಿಮ್ಗೆ ಯಾರಿಗಾದ್ರೂ ಕಿರುಕುಳ ಆದ್ರೆ ಅದನ್ನ ಲೋಕಲ್ ಸ್ಟೇಷನ್ಗೆ ಬಂದು ಹೇಳಿ ಅಂತ ನಾನು ನಿರಂತರವಾಗಿ ಹೇಳಿದ್ದೀನಿ. ನೋಡಿದಿರಲ್ಲ ಎಲ್ಲ? ಅಷ್ಟಾಗಿಯೂ ಕೂಡ ಈ ತರ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಬಹಳ ತಪ್ಪು. ಅರ್ಥ ಆಗುತ್ತಲ್ಲ ನಾನು ಹೇಳೋದು? ಈಗ ಯಾರು ನಮ್ದು ಅಟೆಂಡ್ ಮಾಡ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ, ಹಂಗಾಗಿ ಬೇರೆ ಏನು ದಾರಿ ಇಲ್ಲದೆ ಏನೋ ಕ್ರಮ ತಗೊಂಡೆ ಅನ್ನೋದು ಬೇರೆ. ಬಟ್ ಇಷ್ಟೆಲ್ಲ ನಾವು ಮಾಡ್ತಿದೀವಲ್ಲ, ಧಾರವಾಡದಲ್ಲೇ ನಮ್ಮ 3 ಸ್ಟೇಷನ್ಗಳಲ್ಲಿ ಮೀಟರ್ ಬಡ್ಡಿ ಮಾಡೋರ್ ವಿರುದ್ಧ ಕೇಸ್ ಮಾಡಿ ಅರೆಸ್ಟ್ ಮಾಡಿ ಪೇಪರಲ್ಲಿ ಬಂತು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂತು, ಮೊಬೈಲಲ್ಲಿ ಬಂತು.
ಇಲ್ಲೇ ಇದಾರೇನ ಮಾತಾಡತ್ತಾರ ಸಾಹೇಬ್.
ಇಷ್ಟೆಲ್ಲ ಗೊತ್ತಿದ್ರು ಈ ತರ ಮಾಡಿದ್ದು ನನಗೆ ವೈಯಕ್ತಿಕವಾಗಿ ನಾವೆಲ್ಲೋ ಇನ್ನೊಂದ್ ಕಡೆ ರೀಚ್ ಆಗಿಲ್ವೇನೋ ಅಂತ ಅನ್ನಿಸ್ತಾ ಇದೆ. ಒಂದು ಎರಡು ಮೊನ್ನೆ ಏನ್ ಘಟನೆ ನಡೆದಿತ್ತು ಅದರಲ್ಲಿ 3 ಜನ ಈಗಾಗಲೇ ಅರೆಸ್ಟ್ ಮಾಡಿ ಒಳಗೆ ಕಳಿಸಿದ್ದಾರೆ.
ಹಾಂ, ಮತ್ತೆ
ಇನ್ನು 3 ಜನ ಕೊಟ್ಟಿದ್ದಾರಂತೆ, ಅವ್ರನ್ನು ಕೂಡ ಹುಡುಕ್ತಾ ಇದ್ದಾರೆ. ಮುಂದುವರೆದು ಮೊಟ್ಟ ಮೊದಲನೇದಾಗಿ ಇಲ್ಲೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು, ಯಾರು ಎಂತ ಸಂದರ್ಭದಲ್ಲೂ ಆತ್ಮಹತ್ಯೆ ಮಾಡ್ಕೊಳಲ್ಲ ಅಂತ.
ಅಲ್ಲಿ ವಯರ್ ಯಾರೋ ಟಚ್ ಮಾಡ್ತಾ ಇದ್ರು ನೋಡ, ದೂರ ನಿಲ್ಲಕ್ ಹೇಳ.
ಗೊತ್ತಾಯ್ತಲ್ಲ? ಇವತ್ತೇ ಎಲ್ಲ ಡಿಸೈಡ್ ಮಾಡ್ಕೊಂಡು ವಾಪಸ್ ಹೋಗ್ರಿ. ಯಾರೇ ಕಷ್ಟ ಕೊಡ್ಲಿ, ಯಾರೇ ಕಿರಿಕಿರಿ ಮಾಡ್ಲಿ, ಏನೇ ಆಗ್ಲಿ ಪೊಲೀಸ್ ಹತ್ರ ಹೋಗ್ತೀವಿ ಹೊರತು ಯಾವುದೇ ಕಾರಣಕ್ಕೂ ನಾವ್ ಹೆಚ್ಚು ಕಮ್ಮಿ ಮಾಡ್ಕೊಳಂಗಿಲ್ಲ ಅಂತ. ಹೆಣ್ಮಕ್ಳು ಇರ್ಬೋದು, ಗಂಡ್ ಮಕ್ಳು ಇರ್ಬೋದು, ಆಗ್ಬೋದಾ? ಈಗ ಮರ್ಯಾದೆ ಗಂಜಿ ಹೊಡಿತಾರೆ, ಬಡಿತಾರೆ, ಎದುರಿಸ್ತಾರೆ, ಮರ್ಯಾದೆ ಕಳೀತಾರೆ ಅಂತಂದು ಎದುರ್ಕೊಳ್ಳೋಂತ ಸಾಧ್ಯತೆ ಇರುತ್ತೆ. ಪೊಲೀಸ್ ಇಲಾಖೆ ನಿಮ್ ಜೊತೆ ಇದೆ, ಯಾವುದೇ ಕಾರಣಕ್ಕೂ ಅಂತ ದುಡುಕಿನ ಕ್ರಮ ಕೈಗೊಳ್ಬೇಡಿ. ಆಯ್ತಾ? ಆಯ್ತಾ ಇಲ್ಲ? ಗೊತ್ತಾಯ್ತಲ್ಲ? ಸೊ ಹಂಗಾಗಿ ಇನ್ನು ಯಾರು ನಿಮಗೆ ಕಿರಿಕಿರಿ ಮಾಡ್ತಿದ್ದಾರೆ ಅಂತದ್ದೆಲ್ಲ ಒಂದು ಕೊಡಿ, ಅದನ್ನ ಯಾವ ರೀತಿ ನಾವು ಅಟೆಂಡ್ ಮಾಡ್ಬೇಕು ಮಾಡ್ತೀವಿ. ಇವಾಗ ಏನಾಗುತ್ತೆ, ನೀವು ಕಂಪ್ಲೇಂಟ್ ಕೊಡ್ತೀರಿ ಅಂತ ತಕ್ಷಣ ಅವ್ರು ಓಡೋಗೋದು, ಅವ್ರದ್ದೆಲ್ಲ ರೆಕಾರ್ಡ್ಸ್, ಡಾಕ್ಯುಮೆಂಟ್ಸ್ ಇನ್ನೊಂದು ಮತ್ತೊಂದೆಲ್ಲ ಡೆಸ್ಟ್ರಾಯ್ ಮಾಡೋದು, ಈ ಥರದ್ದೆಲ್ಲ ಆಗೋ ಸಾಧ್ಯತೆ ಇರುತ್ತೆ. ನಾಳೆ ನಾವು ಅರೆಸ್ಟ್ ಮಾಡಿದಾಗ ಅದನ್ನ ಡಿಫೆಂಡ್ ಮಾಡ್ಕೋಬೇಕು, ಅಂದ್ರೆ ಅದನ್ನ ನಾವು ಮಾಡಿ ಸರಿ ಅಂತ ನ್ಯಾಯಾಲಯಗಳ ಮುಂದೆ ಹೇಳ್ಬೇಕು. ಹಂಗಾಗಿ ಸರಿಯಾದ ಸಮಯದಲ್ಲಿ ನೀಟಾಗಿ ಕ್ರಮ ತಗೊಂತೀವಿ, ಅದ್ರ ಬಗ್ಗೆ ನಿಮ್ಗೆ ವಿಶ್ವಾಸ ಇರಲಿ. ಮತ್ತೆ ನಿಮ್ಗೆ ಯಾರ್ಯಾರಿಗೆ ತೊಂದರೆ ಆಗಿದೆ ಬಂದು ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಗಳಿಗೆ ಮಾಹಿತಿ ಕೊಡ್ರಿ. ಮಾಹಿತಿ ಕೊಟ್ಟಿರೋದ್ರಿಂದ ಫಾರ್ಮ್ ಆಫ್ ಕಂಪ್ಲೇಂಟ್ ಆದ್ರೂ ಕೊಡಿ, ಏನ್ ಕೊಡ್ತೀರಿ ಕೊಡಿ, ಅದನ್ನ ವೆರಿಫೈ ಮಾಡಿಬಿಟ್ಟು ಒಂದು ಸರಿಯಾದ ರೀತಿಯಲ್ಲಿ ಅದನ್ನ ಕ್ರಮ ಕೈಗೊಳ್ತೀವಿ. ಆಗ್ಬೋದಾ?
ಇನ್ನೊಂದು ನೋಡಿ, ಈಗ ದುಡ್ಡು ಕಾಸು ಕೊಡೋದು ತಗೊಳೋದು ಅದೆಲ್ಲ ಒಂದು ಸಮಾಜ ಅಂದ್ಮೇಲೆ ಇರುತ್ತೆ. ನನ್ನ ಹತ್ರ ಇದ್ದಾಗ ನೀನೊಂದು 5,000 ಇಸ್ಕೋಬೋದು, ನೀನೊಂದು 10,000 ಇಸ್ಕೋಬೋದು. 10,000ಕ್ಕೆ ಹಾಕಿ ಕೊಡ್ಬೇಕಾದ್ರೆ ಏನೋ ಒಂದು ಖುಷಿಗೆ 50 ರೂಪಾಯಿ, 100 ರೂಪಾಯಿ, 1,000 ಅದು ಬೇರೆ. ಈ ತರ ಈ ರಕ್ತ ಹೀರೋ ಟೈಪ್ ಯಾರು ಮಾಡ್ತಾರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ, ಕಾನೂನಲ್ಲೂ ಅವಕಾಶ ಇಲ್ಲ. ಫಸ್ಟ್ ಆಫ್ ಆಲ್ ಈ ಬಡ್ಡಿ ವ್ಯವಹಾರ ಮಾಡಕ್ಕೆ ಅವಕಾಶ ಇಲ್ಲ. ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ಎಮರ್ಜೆನ್ಸಿ ಇರುತ್ತೆ, ನೀವು ಕೂಡ ಎಚ್ಚರದಿಂದ ಇರಬೇಕು. ಅವಶ್ಯಕತೆ ಇದ್ದಾಗ ಅವ್ರು ವಾರದ ಬಡ್ಡಿ ಹೇಳ್ತಾರ ಗೊತ್ತಿಲ್ಲ, ತಿಂಗಳ ಬಡ್ಡಿ ಹೇಳ್ತಾರ ಗೊತ್ತಿಲ್ಲ, 5 ರೂಪಾಯಿ ಹೇಳ್ತಾರ ಗೊತ್ತಿಲ್ಲ, 10 ರೂಪಾಯಿ ಹೇಳ್ತಾರ ಗೊತ್ತಿಲ್ಲ, ನಿಮ್ಮ ಹತ್ರ ಸೈಟ್ ಬರ್ಸ್ಕೊಂತಾರ, ಮನೆ ಬರ್ಸ್ಕೊಂತಾರ, ಗಾಡಿ ಇಡಿಸ್ಕೊತಾರ, ಒಡವೆ ಇಡಿಸ್ಕೊತಾರ, ಇದು ಯಾವ್ದು ನಿಮಗೆ ಲೆಕ್ಕಕ್ಕೆ ಬರಲ್ಲ. ದುಡ್ಡು ಬೇಕಾಗುತ್ತೆ. ಯಾವ್ದೋ ಒಂದು ಎಮರ್ಜೆನ್ಸಿ, ಮದುವೆ ಎಮರ್ಜೆನ್ಸಿ ಇರ್ಬೋದು, ಒಂದು ಆಸ್ಪತ್ರೆ ಎಮರ್ಜೆನ್ಸಿ ಇರ್ಬೋದು, ಇನ್ಯಾವುದೋ ಒಂದು ಎಮರ್ಜೆನ್ಸಿ ಇರ್ಬೋದು. ಸೊ ಹಂಗಾಗಿ ಸ್ವಲ್ಪ ದುಡ್ಡು ಯಾರ ಹತ್ರ ಆದ್ರೂ ತಗೋಬೇಕಾದ್ರೆ ತಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರ್ಬೇಕು, ಹೌದಲ್ಲ? ಸುಮ್ಮನೆ ಏನೋ ಕೊಡ್ತಾನೆ, 10 ರೂಪಾಯಿ ಹೇಳ್ತಾನೆ, ಆಯ್ತು ಇಸ್ಕೊಳೋಣ, ಆಮೇಲೆ ನೋಡ್ಬೇಕಾದ್ರೆ ನೋಡೋಣ ಅಂತ ಕೊಡ್ಬೇಕಾದ್ರೆ ಅನ್ನೋ ಟೈಪ್ ಆದ್ರೆ ಮಿಸ್ಟೇಕ್ ನಿಮ್ ಕಡೆಯಿಂದನೂ ಆಗುತ್ತಲ್ಲ. ಎಲ್ಲಿವರೆಗೂ ದುಡ್ಡು ಇಸ್ಕೊಳ್ಳೋರು ಇರ್ತೀರ ಅಲ್ಲಿವರೆಗೂ ಕೊಡೋರು ಇರ್ತಾರೆ, ಎಲ್ಲಿವರೆಗೂ ಮೋಸ ಹೋಗೋರು ಇರ್ತೀರ ಅಲ್ಲಿವರೆಗೂ ಮೋಸ ಮಾಡೋರು ಇರ್ತಾರೆ. ಬಹಳ ಬೇಜಾರಂದ್ರೆ 1,000 ರೂಪಾಯಿ ಇಸ್ಕೊಂಡು 5,000 ಕಟ್ಟಿದ್ರು ಇನ್ನೂ 10,000 ಕೊಡ್ಬೇಕು ಅನ್ನೋ ಲೆಕ್ಕಕ್ಕೆ ಕೆಲವ್ರದ್ದಿದೆ ಪಟ್ಟಿ, ಹೌದಲ್ಲ? ಯಾರೋ ಹೇಳಿದ್ರು ನಾನು 1 ಲಕ್ಷ ಇಸ್ಕೊಂಡಿದ್ದೆ, ಆದ್ರೆ 4 ಲಕ್ಷ ಮುಟ್ಸಿದೀನಿ, ಇನ್ನೂ 4 ಲಕ್ಷ ಕೊಡ್ಬೇಕು ಅಂತ ಹೇಳ್ತಾನೆ. ಸೊ ತಾವ್ ಯಾವಿದಾವೆಲ್ಲ ಪಟ್ಟಿ ಕೊಡಿ. ಫಸ್ಟ್ ಆಫ್ ಆಲ್ ಯಾರು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೊಳಂತ ಕೆಲ್ಸಕ್ಕೆ ಹೋಗ್ಬಾರ್ದು, ಪ್ರಯತ್ನನೂ ಮಾಡಕ್ ಹೋಗ್ಬಾರ್ದು. ಈಗ ನಿಮ್ಮ ಸಮುದಾಯದಲ್ಲಿ ಹಿರಿಯರು ಇರ್ತಾರೆ, ಅವ್ರಿಗೆ ಹೇಳಿ ಈ ತರ ಕಿರಿಕಿರಿ ಆಗುತ್ತೆ ಅಂತ. ನಮ್ಮ ಲೋಕಲ್ ಬೀಟ್ ಕಾನ್ಸ್ಟೇಬಲ್ಸ್ ಇರ್ತಾರೆ, ಪೊಲೀಸ್ ಸ್ಟೇಷನ್ ಇರುತ್ತೆ, ನಮ್ಮ ಆಫೀಸು ಇರುತ್ತೆ. ನಿಮ್ಗೆ ಯಾವಾಗ ಆ ಥರ ಸಮಸ್ಯೆ ಆಗುತ್ತೆ ಬನ್ನಿ, ಬಂದಾಗ ಏನ್ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ನಾವು ಕ್ರಮ ಕೈಗೊಳ್ಳೋಣ, ಆಗ್ಬೋದಾ? ಯಾರು ಯಾವುದೇ ಕಾರಣಕ್ಕೂ ದುಡ್ಡು ತಗೋಬೇಕಾದ್ರೆ ನೀವು ಎಚ್ಚರವಾಗಿರಿ ಫಸ್ಟ್. ಸುಮ್ಮನೆ ಕೇಳಿದಾಗ ಚೆಕ್ ಕೊಡೋದು, ಕುಡ್ದು ಹೋಗ್ಬಿಟ್ಟು ಚೆಕ್ ಕೊಟ್ಟು ಬರೋದು, ಕುಡ್ದು ಹೋಗ್ಬಿಟ್ಟು ಯಾವುದೋ ಒಂದು ಜಾಗ ಬರ್ಕೊಡೋದು, ಕುಡ್ದೋಗಿ ಗಾಡಿ ಇದು ಮಾಡೋದು, ಆ ಥರದ್ದು ಮಾಡಂಗಿಲ್ಲ. ಸ್ವಲ್ಪ ಎಚ್ಚರಿಕೆ. ದುಡ್ಡು ಕಾಸಿನ ವ್ಯವಹಾರ ಇದ್ದಾಗ ನಾಳೆ ದಿನ ಇನ್ನೊಬ್ಬ ಅಂತ ಒಂದು ಸಾಯಬಾರ್ದು ಅನ್ನಂಗಿದ್ರೆ ನೀವುಗಳು ಎಚ್ಚರವಾಗಿರ್ಬೇಕು. ನೀವೇನ್ ಮಾಡ್ತೀರಾ ಅನ್ನೋದು ನೋಡಿ ನಿಮ್ಮ ಮಕ್ಳು ಮರಿ ಕಲ್ತ್ಕೋತಾರಲ್ಲ,
ನಮ್ಮ ಹಿರಿಯಾನ ಹೋಗ್ಯಾನಲ್ರಿ ಸರ್, ನಮ್ಮ ದೊಡ್ಡ ಹಿರಿಯಾನ ಹುಬ್ಳಿ ತಂದು ಹೋಗಿ.
ಅದೇ ಹೇಳ್ತಿರೋದು. ನನ್ ನೋಡಮ್ಮ, ಇವಾಗ ನಾವೆಂದೂ ಇಲ್ಲಿ ಬಂದೇ ಇಲ್ಲ, ಯಾರನ್ನು ಮಾತಾಡ್ಸಿಲ್ಲ, ಪೊಲೀಸ್ ಹತ್ರ ಹೋದ್ರು ಕ್ರಮ ತಗೊಂಡಿಲ್ಲ, ಹಂಗಾಗಿ ಅವ್ನ್ ಸತ್ತ ಅನ್ನೋದಾದ್ರೆ ಅದು ಬೇರೆ ಕತೆ. ಇಲ್ಲಿ ನಾವು ಕೇಸ್ ಮಾಡ್ತಿದೀವಿ, ಅಂತವ್ರಿಗೆ ರಕ್ಷಣೆ ಕೊಡ್ತಿದೀವಿ. ನಾನೇ ಖುದ್ದು ಎಷ್ಟೋ ಸಲ ಈ ಕಡೆ ಎಲ್ಲ ಬಂದಿದ್ದೀನಿ, ಬಂದಿರೋದ್ ನೋಡಿದಿರಲ್ಲ ಯಾರಾದ್ರೂ? ಅಂತದ್ರಲ್ಲಿ ನಾ ಕ್ಲಿಯರ್ ಕಟ್ ಬಂದಾಗಿಂದ ಹೇಳಕತ್ತೀನಿ. ಒಂದು ಗಾಂಜಾ ವಿಷಯ, ಇನ್ನೊಂದು ಮೀಟರ್ ಬಡ್ಡಿ ವಿಷಯ, ಇನ್ನೊಂದು ರೌಡಿಸಂ ವಿಷಯ. ಈ ಮೂರು ವಿಷಯಗಳಲ್ಲಿ ಯಾವುದೇ ರಿಲ್ಯಾಕ್ಸೇಷನ್ ಕೊಡಂಗಿಲ್ಲ, ಯಾವುದೇ ರೀತಿ ನಿಮಗೆ ರಕ್ಷಣೆ ಕೊಡೋ ಕೆಲಸ ನಮ್ದು. ಆತರ ಯಾರಾದ್ರೂ ಮಾಡ್ತೀರ ಅಂದ್ರೆ ಅವ್ರ ಮೇಲೆ ಕ್ರಮ ತಗೊಳೋದು, ಯಾರಿಗೆ ಅವರಿಂದ ತೊಂದರೆ ಆಗ್ತಿದೆ ಅವ್ರನ್ನ ರಕ್ಷಣೆ ಮಾಡೋದು ನಮ್ ಕೆಲಸ ಅಂತ ನಾವ್ ಇಷ್ಟು ಹೇಳಿದ್ರು ನೀವ್ ಯಾರು ಬರ್ದೇ ಇದ್ರೆ ನಾವೇನ್ ಮಾಡಕ್ಕಾಗತ್ತೆ?
ಇದು ಕೊನೆ ಆಗ್ಬೇಕು. ಇವ್ರು ಯಾರು, ಇವ್ರು ಅಣ್ಣವ್ರ ಸತ್ರ ಅಲ್ಲ ಅವರು, ಅದು ಕೊನೆ ಆಗ್ಬೇಕು. ಮತ್ತೆ ಯಾವ್ದು ಈ ತರದ ಘಟನೆಗಳು ಇಲ್ಲಿ ಆಗ್ಬಾರ್ದು, ಗೊತ್ತಾಯ್ತಲ್ಲ? ಹಂಗಾಗಿ ನಮ್ಮ ಆಫೀಸರ್ಸ್ ಬರ್ತಾರೆ, ನಮ್ಮ ಆಫೀಸರ್ಸ್ ಇರ್ತಾರೆ, ಹೋಗಿ ನಿಮ್ಗೆ ಏನ್ ತೊಂದರೆ ಆಗಿದೆ ಹೇಳಿ, ಅದನ್ನ ಯಾವ ತರ ಅಟೆಂಡ್ ಮಾಡ್ಬೇಕು ಅನ್ನೋದು ನಮ್ಮವ್ರು ಗೈಡ್ ಮಾಡ್ತಾರೆ, ಆ ಪ್ರಕಾರ ಅಟೆಂಡ್ ಮಾಡೋಣ. ಆಗ್ಬೋದಲ್ಲ ಹೆಣ್ಮಕ್ಳು?